ನನ್ನ ಹೆಣ ದೊಡ್ಡಾಲಳ್ಳಿಲೆ, ಚಕ್ಕೆ ಯೋಗೇಶ್ ಹೆಣ ಚಕ್ಕೆರಲ್ಲೇ. ನಾವು ಇನ್ನೊಂದ್ ಕಡೆ ಹಾಸನಕ್ಕೆ ತೆಗೆದುಕೊಂಡು ಹೋಗುದಿಲ್ಲ. ನಮ್ದೇನಿದ್ರು ಪಲ್ಲಕ್ಕಿ ಹೊರೋರು ನೀವೇ, ನಮ್ಮ ಹೆಣ ಹೊರೋರು ನೀವೇ. ಇದನ್ನು ತಾವು ಗಮನದಲ್ಲಿ ಇಟ್ಕೊಂಡಿರಿ. ಆದ್ರಿಂದ ಬಂಧುಗಳೇ, ಯಾವ್ದಾದ್ರು ಒಬ್ಬ ಕಾರ್ಯಕರ್ತನ ನಿಂತ್ಕೊಂಡು, ಗೌಡ್ರು ಹಿರಿಯರು ಬಹಳ ಸಿಟ್ಟು ಹೇಳಿದ್ದಾರೆ, ನನ್ನ ಮೊಮ್ಮಗನ ಪಟ್ಟಾಭಿಷೇಕ ಮಾಡೋವರೆಗೂ ನಾನು ಬದುಕಿದ್ದಿರ್ತೇನೆ. ಬಹಳ ಸಂತೋಷ, ನಿಮ್ಮ ಮಗನ ಪಟ್ಟಾಭಿಷೇಕ ಮಾಡಿ. ಆದ್ರೆ ಕಾರ್ಯಕರ್ತ ನಿಮ್ಗೋಸ್ಕರ ದುಡ್ದಂತ ಕಾರ್ಯಕರ್ತರ ಪರಿಸ್ಥಿತಿ ಏನಾಗ್ಬೇಕು ಅಂತ ನಿಮ್ಮನ್ನೇ ನಾನು ಕೇಳ್ತಾ ಇದ್ದೀನಿ. ಬರೀ 19 ಸೀಟ್ ಇದೆ, ಈಗ 18 ಆಗಿದೆ. ಯಾವ ಕಾರಣಕ್ಕೂ ನಾನು ಹೇಳ್ತೀನಿ ಕೇಳಿ, ಏನ್ ಯೋಗೇಶ್ ದಡ್ಡನ? 4 ಬಾರಿ ಇಲ್ಲಿ 5 ಬಾರಿ ಚುನಾವಣೆ ಗೆದ್ದು MLC ಆಗಿ MLC ರಾಜೀನಾಮೆ ಕೊಡ್ಬೇಕಾದ್ರೆ ಏನ್ ದಡ್ಡನ? ಅವ್ರಿಗೂ ಗೊತ್ತಿದೆ, ನಾನು ಈ ಕ್ಷೇತ್ರದ ಮಹಾಜನತೆ ಋಣ ತೀರಿಸಬೇಕು. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇದೆ, DK Shivakumar deputy CM ಆಗಿದ್ದಾರೆ, ಕೈ ಜೋಡಿಸ್ತಾರೆ, ಈ ಜನರ ಬದುಕಿನಲ್ಲಿ ಬದಲಾವಣೆಯನ್ನ ಮಾಡಬೇಕು ಅಂತ ಹೇಳಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಇವತ್ತು ಹಸ್ತದ ಗುರುತು ಮೇಲೆ ಇವತ್ತು ನಿಂತಿದ್ದಾರೆ. ನಾನು ಒಂದಷ್ಟು ಬೈದಿದ್ದೀನಿ ಅವ್ರಿಗೆ, ಇಲ್ಲ ಅಂತ ಹೇಳುದಿಲ್ಲ. ನಾನು ತಿಳುವಳಿಕೆ ಹೇಳಿದ್ದೀನಿ, ನಾ ಇಲ್ಲ ಅಂತ ಹೇಳುದಿಲ್ಲ. ಆದ್ರೆ ಸಮಾಜ, ಈ ಕ್ಷೇತ್ರ ನಮ್ಮ ಕ್ಷೇತ್ರ. ನನ್ನ ಹೆಣ ದೊಡ್ಡಾಲಳ್ಳಿಲೆ, ಚಕ್ಕೆ ಯೋಗೇಶ್ ಹೆಣ ಚಕ್ಕೆರಲ್ಲೇ. ನಾವು ಇನ್ನೊಂದ್ ಕಡೆ ಹಾಸನಕ್ಕೆ ತೆಗೆದುಕೊಂಡು ಹೋಗುದಿಲ್ಲ. ನಮ್ದೇನಿದ್ರು ಪಲ್ಲಕ್ಕಿ ಹೊರೋರು ನೀವೇ, ನಮ್ಮ ಹೆಣ ಹೊರೋರು ನೀವೇ. ಇದನ್ನು ತಾವು ಗಮನದಲ್ಲಿ ಇಟ್ಕೊಂಡಿರಿ. ಆದ್ರಿಂದ ಬಂಧುಗಳೇ, ಬಹಳ ವಿಚಾರಗಳನ್ನ ನಮ್ಮ ಬಾಲಕೃಷ್ಣ ಮಾತಾಡಿದ್ರು, ಅನೇಕ ವಿಚಾರಗಳನ್ನು ಹೇಳಿದ್ರು. ಇನ್ನ ನಿಮ್ಮ ಕೆರೆಗಳಿಗೆ ಅನುಕೂಲ ಆಗ್ಬೇಕು. ಈಗ ನಾನು ಪವರ್ ಮಿನಿಸ್ಟರ್ ಇದ್ದೆ, 10 ಕಡೆ ಸ್ಟೇಷನ್ ಮಾಡಿಸಿದ್ದೀನಿ, ನೋಡಿದೀರಾ? ಎಲ್ಲ ಊರ್ಗು ಇಬ್ಬಿಬ್ರು ರೈತರಿಗೆ ಸೇರಿಸಿ ಒಂದೊಂದು ಟ್ರಾನ್ಸ್ಫರ್ ಮಾಡ್ಕೊಟ್ಟಿದ್ದೀನಿ. ಮಾಡ್ಕೊಟ್ಟ ಇಲ್ಲ ರೀ? HVDS scheme ಯಾಕಪ್ಪ ಕುಮಾರಸ್ವಾಮಿ ಮಾಡ್ಲಿಲ್ಲ? ಕುಮಾರಸ್ವಾಮಿ ಯಾರಿಗಾರ ಒಬ್ಬ ಸೈಟ್ ಹಂಚಿದ್ದೇನ್ರಿ? ಒಂದ್ ಮನೆ ಕೊಟ್ಟದ್ರೇನ್ರಿ? ಮೊನ್ನೆ DC phone ಮಾಡ್ತಾರಂತೆ, ಏಯ್ ನನ್ ಕಾಲದಲ್ಲಿ ನೀನ್ ಮಾಡ್ಲಿಲ್ಲ, ಈಗೇನ್ ಮಾಡ್ತಾ ಇದೀಯ ಅಂತ. ನಿನಗೆ ಬಡವರ ಬಗ್ಗೆ ವಿಶ್ವಾಸ ಇರ್ಲಿಲ್ಲ, ನೀನ್ ಮಾಡ್ಲಿಲ್ಲ. ಮಾಡ್ಬೇಡ ಅಂತ ಹೇಳಿದ್ರ? ಅಂಬಾನಿಯಲ್ಲಿ ಎಲ್ಲ ದಾಖಲೆ ಮಾಡ್ಕೊಳ್ಳೋದಕ್ಕೆ ಎಲ್ಲ ಹೇಳಿ ಸ್ಟೇ ಮಾಡಿಸ್ಬಿಟ್ಟವ್ರೆ. ಇವತ್ತು ಬಡವರು ತಾಯಂದಿರು ನಿಮ್ಮೇಲೆ ನನ್ಗೆ ನಂಬಿಕೆ, ನಿಮ್ಮೇಲೆ ನಂಬಿಕೆ ಇರೋದಕ್ಕೆ ಶ್ರೀಶಕ್ತಿ ಯೋಜನೆಯಲ್ಲಿ ನಿಮ್ಗೆ ದುಡ್ಡು ಕೊಡ್ತಾ ಇರೋದು. ತಾಯಂದಿರು ನಿಮ್ಮ ಮೇಲೆ ಹರಕೆಯನ್ನು ನಂಬಿಕೆ ಇರೋದಕ್ಕೆ 10 ಕೆಜಿ ಅಕ್ಕಿ ಕೊಡ್ತಾ ಇರೋದು. ನಿಮ್ಮ ಮೇಲೆ ನಂಬಿಕೆ ಇರೋದಕ್ಕೆ ಉಚಿತವಾಗಿ ಬಸ್ನಲ್ಲಿ ಓಡಾಟ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋದು. ನೀವು ಋಣವನ್ನ ತೀರಿಸ್ತೀರಿ. ತಾಯಿ ಕರುಣೆ ನಿಮ್ದು. ಯಾರು ಕೂಡ ಸಹಾಯವನ್ನ ಪಡ್ಕೊಂಡು ಮೋಸ ಮಾಡಂತ ಹೆಣ್ಮಕ್ಳಲ್ಲ. ನೀವು ದಳದಲ್ಲಿರೋ ಹೆಣ್ಮಕ್ಳಿಗೂ ಹೇಳ್ಬೇಕು, ಲೇ DK Shivakumar 2000 ಕೊಡ್ತಾವನೆ, ಸಿದ್ದರಾಮಯ್ಯನವರು 2000 ಕೊಡ್ತಾವ್ರೆ ತಿಂಗಳಿಗೆ, ಅಕೌಂಟ್ ಬರ್ತಾ ಇದೆ. ನಾವು DK Shivakumar ಪರವಾಗಿ ಉಚಿತವಾಗಿ ಬಸ್ಸಲ್ಲಿ ಓಡಾಡ್ತಾ ಇದ್ದೀವಿ. ನಮ್ಮ ಶಕ್ತಿ ಯೋಜನೆ ಮಂತ್ರಿ ಇಲ್ಲೇ ಇದ್ದಾರೆ, ಯಾರು? ರಾಮಲಿಂಗಾರೆಡ್ಡಿ ಅವರು. ಎಲ್ಲ ದೇವಸ್ಥಾನ ಕೊಲ್ಲೂರ್ಗಿರ್ಬೋದು, ಚಾಮುಂಡಿಗಿರ್ಬೋದು, ನೀವು ಯಾವುದೇ ಧರ್ಮಸ್ಥಳಕ್ಕಿರ್ಬೋದು, ಉಚಿತವಾಗಿ ಹೋಗ್ಬೋದು. ಹೋಗಿ ನೀವು ಆಶೀರ್ವಾದನ ಪಡಿಬೋದು. ಆ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಹೇಳೋರೆ, ನಿಮ್ ಯೋಜನೆ ಬಂದ್ಮೇಲೆ ನಮ್ಮ ಉಂಡಿಗಳೆಲ್ಲ ದುಡ್ಡು ಜಾಸ್ತಿ ಆಯ್ತಾ ಇದೆ ಅಂತ ಹೇಳಿ ಧರ್ಮಸ್ಥಳ ಹೆಗ್ಗಡೆ ಹೇಳ್ತಾ ಇದ್ದಾರೆ. ಪಾಪ ದುಡ್ಡು ನೀವು 10 ರೂಪಾಯಿ 100 ರೂಪಾಯಿ ದೇವ್ರಿಗೂ ಹಾಕ್ತಾ ಇದ್ದೀರಿ, ಬಹಳ ಸಂತೋಷ. ಇದೆಲ್ಲ ಮಾಡಿದ್ದು ರಾಮಲಿಂಗಾರೆಡ್ಡಿ ಅವರು. ಇಡೀ ಸರ್ಕಾರ ನಿಮ್ಮ ಜೊತೆಲಿದೆ, ಯೋಗೇಶ್ ಜೊತೆಲಿದೆ. ಈ ಚಾನ್ಸ್ ಬಿಡ್ತಾರ ಯಾರು? ಚಾನ್ಸ್ ಬಿಡ್ತಾರ? ಅವ್ರ ಹತ್ತಾರು ಹತ್ಕೊಳ್ಳಿ, ಕುಡ್ದಾರು ಕುಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ನಿಮ್ ಋಣ ತೀರ್ಸೋರ್ ನಾವು, ನಿಮ್ ಕಷ್ಟಕ್ಕಾಗೋರ್ ನಾವು. ನಾನು ಈ ಜಿಲ್ಲೆ ಬಿಟ್ಟು ಹೋಗೋದಿಲ್ಲ, ನಿಮ್ ಬಿಟ್ಟು ಹೋಗೋದಿಲ್ಲ, ನಿಮ್ ಸೇವೆನ ನಾ ಮಾಡ್ತೀವಿ. ಯೋಗೇಶಕ್ಕೆ ಅಥವಾ ಹಸ್ತಕ್ಕೆ ಮತ ಕೊಡಿ, ಹಸ್ತಕ್ಕೆ ಮತ ಕೊಡಿ. ನಾನು ಹಿಂದೆ ಎಲೆಕ್ಷನ್ ಟೈಮ್ ಬಂದಾಗ ಒಂದು ಮಾತು ಹೇಳಿದ್ದೆ, ಕಮಲ ಕಮಲ, ಹಿಂದೆ ಯೋಗೇಶ್ ಹತ್ರ ಇತ್ತು ಅದು ಕಮಲ, ಈಗಿಲ್ಲ. ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳಿದ್ದೆ. ಹಂಗೆ ಈ ಕೈ ಅಧಿಕಾರ ಇದ್ದಕ್ಕೆ ಐದು ಬೆರಳು ಸೇರಿ ಕೈ ಮುಷ್ಟಿ ಆಯ್ತು, ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯ್ತು. ಯಾರ ಕೈ? ನಿಮ್ ಕೈ ಗ್ಯಾರಂಟಿ ಇತ್ತು. ಎತ್ತಿ ಕೈ ನೋಡೋಣ ಕೈ. ಹಾ, ಕರೆಕ್ಟ್. ಏ ಗಂಡಸು ನೋಡಿ, ಹೆಂಗಸಗಿರೋ ಬುದ್ಧಿ ಇಲ್ಲ. ಅದಕ್ಕೆ 2000 ನಿಮ್ಗೆ ಕೊಡ್ಲಿಲ್ಲ ನಾನು. 2000 ನಿಮ್ಗೆ ಕೊಟ್ಟಿದ್ರೆ ನೀವೆಲ್ಲ ವೈನ್ ಶಾಪ್ ಎತ್ಕೊಯ್ತಿದ್ರಿ, ನೀವೆಲ್ಲ ಎತ್ಕೊಂಡಿದ್ದು. ಅದಕ್ಕೆ ನಾನು ಅವ್ರು ಕೊಡ್ತಾ ಇರೋದು. ಕರೆಕ್ಟ್ ರಮ್ಮ ನಾ ಮಾಡಿರೋದು? ಹಾ.
ಇದು wrightnews.